ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, lucky kuri farm ಗುಲ್ಬರ್ಗಾಯಿಂದ. ಇವತ್ತು ವಿಶೇಷ ಏನಾಯಿತು, ಅದು 100 ಇದು ಇದೆ ಉಸ್ಮಾನಾಬಾದಿ. ಅದು ಡೇಟ್ ಇವತ್ತು 16 ಆಯಿತು, 16 ಡೇಟ್ ಆಯಿತು, ಸಂಡೇ ದಿನ ಆಯಿತು. ಯಾರಿಗೆ ಬೇಕಂದ್ರೆ ನಮ್ಮ ನಂಬರ್ಗೆ ಕರೆ ಮಾಡಿ. ಅದು ಕಟ್ಟಿಂಗ್ ಮಾಲ್ ಬೇಕು, ಸಿರೋಹಿಗೆ ಅದು ಕೆಂಪು ಕಲರ್ ಬರ್ತದೆ ಅದು ಬೇಕು, ಮತ್ತು ಫುಲ್ ಬ್ಲ್ಯಾಕ್, ಎಕ್ದಮ್ ಫುಲ್ ಬ್ಲ್ಯಾಕ್ ಗೋಲ್ಡ್ ಆಯಿತು ನೋಡ್ಕೋಬೇಕು. 25 kg 30 kg ಅಷ್ಟೇ ಆಯಿತು. ಫುಲ್ ಶೈನಿಂಗ್ ಮಾಲ್ ಇರ್ತದೆ. ನಿಮಗೆ ಯಾವ ಥರ ಬೇಕಂದ್ರೆ ನಮ್ಮಲ್ಲಿ ಸಿಗ್ತದೆ. ನಮ್ಮಲ್ಲಿ ಅದು ಪ್ರೆಸೆಂಟು ಪಾರ್ಟಿ ಬಂದಿತ್ತು, ತಮಿಳ್ನಾಡು ಪಾರ್ಟಿ, ಅವರೇ ಸೆಲೆಕ್ಷನ್ ಮಾಡಿ ಅವಕ್ಕೆ ಆದ್ಮೇಲೆ ತೊಗೊಂಡು ಹೋಗ್ತದೆ. ಅವ್ರಿಗೆ 80 ಪೀಸ್ ಬೇಕಂದ್ರೆ. ಸೊ ಈ ಥರ ಯಾರಿಗೆ ಫುಲ್ ಆಲ್ ಓವರ್ ಇಂಡಿಯಾ ಎಲ್ಲೂ ಆಗಲಿ ನಿಮಗೆ ಯಾರಿಗೆ ಬೇಕಂದ್ರೆ ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ. ಮತ್ತು ಉಸ್ಮಾನಾಬಾದಿ ಬಗ್ಗೆ ಮತ್ತು ಬೇರೆ ಬ್ರೀಡ್ ಸಿಗ್ತದೆ ನಮ್ಮಲ್ಲಿ, ಬೀಟಲ್ ಸಿಗ್ತದೆ, ಸಿರೋಹಿ ಸಿಗ್ತದೆ ಅದು, ಮತ್ತು ಗುಜರಾತಿ ತಳಿ ಬೇರೆ ಬೇರೆ ಬರ್ತದೆ, ಅದು ಎಲ್ಲ ನಮ್ಮಲ್ಲಿ ಸಿಗ್ತದೆ. ಕೋಟಾ, ಜಮ್ನಾಪಾರಿ. ಮತ್ತು ಅದು ಪ್ರೆಸೆಂಟ್ ನಮ್ಮಲ್ಲಿ 100 ಪೀಸ್ ಬಾರ್ಬರಿ ಆಯಿತು. ಯಾರಿಗೆ ಬಾರ್ಬರಿ ಬೇಕಂದ್ರೆ ಅವರನ್ನ ಕೊಡ್ತೀನಿ. ಮತ್ತು ಸಿರೋಹಿ 50 ಪೀಸ್ ರೆಡಿ ಆಯಿತು ಪ್ರೆಸೆಂಟ್. ಯಾರಿಗೆ ಸಿರೋಹಿ ಬೇಕು ಅವರು ಕೊಡ್ತೀನಿ. ಸೊ ನಿಮಗೆ ಯಾವ ಥರ ಬೇಕಂದ್ರೆ ನಮಗೆ 2-3 ದಿನ 10 ದಿನ ಟೈಮ್ ಕೊಡಿ, ನಾನು ನಿಮಗೆ ಕೊಡ್ತೀನಿ. ಮತ್ತು ಮಾಲ್ ಬಗ್ಗೆ ಯೋಜನೆ ಮಾಡಬೇಡ. ನಮಗೆ ಏನಾಯಿತು ಮಾಲ್ ಚಲೋ ಕೊಡಬೇಕು, ಯಾಕಂದ್ರೆ ಫಾರ್ಮಿಂಗ್ ಮಾಲ್ ಕೊಡ್ಬೇಕು. ಸುಮ್ಮನೆ ಆಜು ಬಾಜು ಮಾರ್ಕೆಟ್ಗೆ ತಂದು ಈ ಥರ ಮಾಡಲ್ಲ. ನಮ್ಮಲ್ಲಿ ನಮ್ಮ ಫ್ರೆಂಡ್ ಪಪ್ಪ ಅದ, ಅವರೇ ಸಾಕ್ತದ, ನೀವು ನೋಡ್ಕೋಬೇಕು. ಅವರೇ ಎಲ್ಲ ಅವ್ರಿಗೆ ಊಟ ಕೊಡಬೇಕು, ಅವ್ರ ಜವಾಬ್ದಾರಿ. ಯಾಕಂದ್ರೆ ಫಸ್ಟ್ ಅದು ನೋಡ್ಕೋಬೇಕು, ಅವ್ರು ನೋಡಿ ಅದಕ್ಕೆ ಆದ್ಮೇಲೆ ಮುಂದೆ ಅದು ಚಲೋ ಬರ್ತದ ಮಾಲ್. ಸುಮ್ಮನೆ ಇಲ್ಲೇ ಉಲ್ಟಾ ಸೀದಾ ಮಾರ್ಕೆಟ್ಗೆ ತಂದಿದ್ದು ಈ ಥರ ನಮ್ಮಲ್ಲಿ ಆಗಲ್ಲ. ಅವರು ನಮ್ಮ ಅದು ಸೋಲಾಪುರ್ ಫಾರಮ್ ಆಯಿತು, ಅವ್ರಿಗೆ ಕೆಪಾಸಿಟಿ 200 250 ಗೋಟ್ಸ್ ಬರ್ತದ. ಮತ್ತು ಗುಲ್ಬರ್ಗಾಗೆ ಆಯಿತು, ಅದು ಅಲ್ಲಿ 150 200 ಕುರಿ ಬರ್ತದ. ಸೊ ನಾ ಈ ಥರ ಫುಲ್ ಬ್ಯಾಚ್ ಥರ ಮಾಡ್ತೀನಿ. ನಮ್ಮಲ್ಲಿ ಭಾಳ ಕಸ್ಟಮರು ಬರ್ತದ, ಯಾರಿಗೆ ಮರಿ ಬೇಕು ಮರಿ ರೆಡಿ ಮಾಡ್ತೀನಿ. ಮರಿಗೆ ಏನು ಟೆನ್ಷನ್ ನಮಗೆ, ಅದು ಮಾಲ್ ತೊಗೊಂಡು ಹೋಗ್ತದನ ಪ್ರೆಗ್ನೆಂಟ್, ಅವ್ರಿಗೆ ನಾ ಬೈಬ್ಯಾಕ್ ನಾನೇ ಮಾಡ್ತೀನಿ. ಅವ್ರಿಗೆ ನಮಗೆ ಏನು ಸಿಗ್ತದ, ನಮಗೆ 200 ರೂಪಾಯಿ ಸಿಗ್ತದ, ಟೆನ್ಷನ್ ಇಲ್ಲ. ಬಟ್ ಮಾಲ್ ಮನುಷ್ಯರಿಗೆ ಚಲೋ ಹೋಗ್ತದ. ಅವರು ನಾ ಫಾರ್ಮಿಂಗ್ ಮಾಲ್ ತೊಗೊಂಡಿದ್ದು ನಮ್ಮದೇ ಕುರಿ ಅದ, ನಮ್ಮ ತಾಯಿ ಕೊಟ್ಟಿದ್ದು, ಅವ್ರಿಗೆ ಮರಿ ಬರ್ತದ. ಅವ್ರ ಮರಿ ಕೊಟ್ಟು ನಾ ಅದು ಬೇರೆ ಯಾರಿಗೆ ಡೈರೆಕ್ಟ್ ಕೊಡಬೇಕು, ಅವ್ರಿಗೆ ನಮಗೆ ಖುಷಿ ಅನ್ಸ್ತದೆ. ಯಾಕಂದ್ರೆ ಮಾಲ್ ಚಲೋ ಹೋಗಿದ್ದು, PPR vaccine ಎಲ್ಲಾರು ವ್ಯಾಕ್ಸಿನ್ ಹೋಗಿತ್ತು, ಮತ್ತು ಅದು ಊಟ ಚಂದ ಕೊಡ್ತದ. ಮಾರ್ಕೆಟ್ಗೆ ಏನದ, ಅದಕ್ಕೆ ಆರಾಮಿಲ್ಲ ಅವ್ರು ಮಾರ್ಕೆಟ್ಗೆ ಮಾಡ್ತದ. ಮತ್ತು ಒಂದು ಕುರಿಯು ಅದು ಮಾರ್ಕೆಟ್ಗೆ ಸರಿ ಇಲ್ಲ, ಸರಿ ಸಿಕ್ಕಿಲ್ಲ, ಮತ್ತು ಒಂದೇ ಲೈನ್ಗೆ ಸಿಗಲ್ಲ. ಫಾರ್ಮ್ಗೆ ಏನದ 100 ಕುರಿ ಬೇಕು, ಒಂದೇ ಸೈಜ್ಗೆ ಬೇಕಂದ್ರೆ ಸಿಗ್ತದ, ಬಟ್ ಅದು ಮಾರ್ಕೆಟ್ಗೆ ಸಿಗಲ್ಲ. ಫಸ್ಟ್ ಸಲುವಾಗಿ ಎಲ್ಲರಿಗೂ ನಾ ಹೇಳ್ತೀನಿ, ಯಾರಿಗೆ ಪ್ರೆಗ್ನೆಂಟ್ ಬೇಕು ಪ್ರೆಗ್ನೆಂಟ್ ಕೊಡ್ತೀನಿ. ಸಣ್ಣ ಮರಿಗೆ ಕಿಡ್ಸ್ ಬೇಕಂದ್ರೆ 6,000 7,000ರಿಂದ ನಮ್ಮಲ್ಲಿ ಪಟ್ಟಿ ಸಿಗ್ತದೆ. ಸಣ್ಣ ಈ ಥರ ನೋಡಿ, ಈ ಥರ ಪಟ್ಟಿ ಸಿಗ್ತದೆ ನಮ್ಮಲ್ಲಿ 6,000 7,000ಗೆ. ಈ ಥರ ಯಾರಿಗೆ ಪಟ್ಟಿ ಬೇಕಂದ್ರೆ ಪಟ್ಟಿ ಹೋಗಿ ಕೊಡ್ತೀನಿ. ಮತ್ತು ದೊಡ್ಡ ಆಡಬೇಕು, ಪ್ರೆಗ್ನೆಂಟ್ ಆಡಬೇಕು, ಅವರು ಸಿಗ್ತದೆ, ಅವರು ಕೊಡ್ತೀನಿ. ಮತ್ತು ನಿಮಗೆ ಯಾವ ಥರ ಮಾಲ್ ಬೇಕು, ಫಾರಮ್ ರೆಡಿ ಮಾಡಬೇಕು, ತಳಿಗೆ ಏನು ಟೆನ್ಷನ್ ಅದನ್ನು ಡೈರೆಕ್ಟ್ ನಮಗೆ ಕಾಲ್ ಮಾಡಬೇಕು, ನಾನು ಮಾಹಿತಿ ಹೇಳ್ತೀನಿ. ಯಾಕಂದರೆ ಇದು ಬಿಸ್ನೆಸ್ ಭಾಳ ಚಲೋ ಆಯಿತು. ನಿಮ್ಗೆ 100 ಕುರಿ ಸಾಕಿದ್ದು 100 ಕುರಿಗೆ ಅಂತನ 200 ಮರಿ ಬರ್ತದ.
4-5 ತಿಂಗಳಿಗೆ, 2-3 ತಿಂಗಳಿಗೆ, 2 ತಿಂಗಳಿಗೆ ಬರ್ತದ. ಅದಕ್ಕೆ 4 ತಿಂಗಳಿಗೆ ಸಾಕಿದ್ದು ನಾರ್ಮಲಿ 6,000ಕ್ಕೆ ಹೋಗ್ತದ. 6,000ಕ್ಕೆ 200 ಕುರಿ ಎಷ್ಟು ಬರ್ತದ ನೋಡ್ಕೋಬೇಕು. 12 ಲಕ್ಷ ಬರ್ತದ. 12 ಲಕ್ಷ ಅಂದ್ರೆ ನೀವು ಅರ್ಧ ಖರ್ಚ ತೆಗಿಬೇಕಂದ್ರೆ 6 ಲಕ್ಷ ಬರಲ್ಲ ಖರ್ಚ, ಬಟ್ 6 ಲಕ್ಷ ತೆಗಿಬೇಕು ಅಂದನ 6 ಲಕ್ಷ ನಿಮಗೆ ಅದು ಪ್ರಾಫಿಟ್ ಸಿಗ್ತದೆ 4-5 ತಿಂಗಳಿಗೆ. ಇದು ಬಿಸ್ನೆಸ್ ಭಾಳ ಚಲೋ ಅದ, ಬಟ್ ದಾರಿ ಚಂದ ನೋಡ್ಕೋಬೇಕು, ಅದು ಮುಖ್ಯ ಉದ್ದೇಶ. ನಾನು ನಿನ್ನೆ ಅದು 4-5 ದಿನ ಆಗಿದೆ, ಅದಕ್ಕೆ ಮೊದಲೇ ಬೀಟಲ್ ರಾಜಸ್ಥಾನಿಂದ ನಾ 11 ನಂಬರ್ಗೆ ಫೋನ್ ಹಚ್ಚೀನಿ. ಯಾಕಂದ್ರೆ ನಮ್ಮ ನಂಬರ್ ಎಲ್ಲರಿಗೂ ಗೊತ್ತದ ರಾಜಸ್ಥಾನ್ಗೆ. ನಾ ಬೇರೆ ನಂಬರ್ಗೆ ಫೋನ್ ಹಚ್ಚಿ ಅವ್ರಿಗೆ 11 ಪೀಸ್ ತೊಗೊಂಡಿದ್ದು ಬೀಟಲ್, ಅವ್ರು ಎಲ್ಲ ಫುಲ್ ಕಟಿಂಗ್ ಮಾಡಿ ಕೊಟ್ಟಿನಿ ನಮಗೆ. ಅಲ್ಲೇ ತೂಕ ಮಾಡಿದ್ದು ಒಂದು ಮರಿಗೆ 19 300 ಗ್ರಾಮ್ ತೂಕ ಅಲ್ಲೇ ರಾಜಸ್ಥಾನ್ಗೆ. ನಮ್ಮಲ್ಲಿ ಬಂದಾದ್ಮೇಲೆ ನಾ ತೂಕ ಮಾರಿನೇ 13 ಕೆಜಿ. ಈ ಥರ ಜನರು ಮೋಸ ಮಾಡ್ತದ. ನಿಮ್ಮ ಸಲುವಾಗಿ ಅದು ನಾವು ವಿಡಿಯೋ ಅವ್ರಿಗೆ ಸೆಪ್ರೇಟ್ ವಿಡಿಯೋ ಮಾಡೀನಿ. ಬಟ್ ಯಾಕಂದ್ರೆ ಅವರು ನಮಗೆ ಸೇಮ್ ಹಿಡಿದು ಕಸ್ಟಮರ್ಗೆ ಹೆಂಗೆ ಹಿಡ್ದು ನಾ ಹಿಂಗೆ ಮಾಡೀನಿ. ಅವ್ರು ಹಿಡಿದು ಸರ್ ಅದು ಬುಕ್ ಮಾಡ್ರಿ ಅಂದ್ರೆ 40,000 ಹಾಕೀನಿ. 40,000 ಹಾಕಾದ್ಮೇಲೆ ಮತ್ತೆ 2 ದಿನ ಆದ್ಮೇಲೆ ಮತ್ತೆ ಫೋನ್ ಹಚ್ಚಿದ್ದು, ಸರ್ ಮತ್ತೆ ಅಮೌಂಟ್ ಹಾಕ್ರಿ ಅಂತ ನಾ ಹಾಕಿದ್ದು. ಮತ್ತೆ 85,000 90,000 ಹಾಕೀನಿ. ಆತ ಹಾಕಿ ಆದ್ಮೇಲೆ ಅವರು ವಿಡಿಯೋ ಹಿಂಗೆ ಹಿಂಗೆ ಮಾಡಿ ಉಲ್ಟಾಸಿದ, ಸರ್ ನಾನು ನಿಮ್ಮಲ್ಲಿ ಕಳ್ಸೀನಿ. ಬಂದಾದ್ಮೇಲೆ ನೋಡಿದ್ದು ಅದು ಕಟ್ಟಿಂಗೇ ಹೋಗಲ್ಲ. 7,000 8,000ಕ್ಕೆ ಪಟ್ಟಿ ಬರ್ತದ ಫುಲ್ ಈ ಥರ ಪತ್ಲ ಪತ್ಲ 25-30 ಕೆಜಿ ತೂಕ. ಇದು ಬೀಟಲ್ಗೆ ತೂಕ ಹೆಂಗಿರ್ತದ 40 ಕೆಜಿ ಈ ಥರ ದನ ಥರ ಕಾಣ್ತದ ಬೀಟಲ್. ನೀವು ನೋಡಿದ್ದು ನಮ್ಮ ವಿಡಿಯೋಗೆ ಹೆಂಗದ. ಬೀಟಲ್ಗೆ ಕ್ವಾಲಿಟಿ ಬೇಕಂದ್ರೆ ನಮ್ಮಲ್ಲಿ ಸಿಗ್ತದ, ಸಿರೋಹಿಗೆ ಕ್ವಾಲಿಟಿ ಬೇಕು ನಮ್ಮಲ್ಲಿ ಸಿಗ್ತದ, ಗೂಜರಿಗೆ. ಮತ್ತು ನಾಳೆ ಬೇರೆ ವಿಡಿಯೋ ಮಾಡ್ತೀನಿ. ಅದು ಗಾಡಿ ನಮ್ಮಲ್ಲಿ ದಾರಿಗೆ ಐತೆ, ಅದರೊಳಗೆ ಏನೇನದ ಬೀಟಲ್ ಬರ್ತದ, ಬೀಟಲ್ ಗಂಡ ಮತ್ತೆ ಹೆಣ್ಣು ಬೇಕು ಹೆಣ್ಣು ಬರ್ತದ, ಮತ್ತೆ ಅದಕ್ಕೆ ಆದ್ಮೇಲೆ ಗೂಜರಿ ಬರ್ತದ, ಸೋಜತ್ ಬರ್ತದ, ತೋತಾಪರಿ ಬರ್ತದ, ಎಲ್ಲ ಬ್ರೀಡ್ ಬರ್ತದ. ಕಸ್ಟಮರ್ ಯಾವ ಥರ ಬುಕ್ ಮಾಡ್ತದ ಆ ಲೆಕ್ಕಾಗ ನಮ್ಮಲ್ಲಿ ಮಾಲ್ ಬರ್ತದ. ಈ ಥರ ನೀವು ಸೇಮ್ ನಿಮ್ಗೆ ಯಾವ ತಳಿಗೆ ಇದು ನಮಗೆ ಹೇಳಬೇಕು, ನಾನು ಮಾಡ್ತೀನಿ. ಉಸ್ಮಾನಾಬಾದಿ ಬರಿಬೇಕು, ಉಸ್ಮಾನಾಬಾದಿ ಕೊಡ್ತೀನಿ. ಮತ್ತು ನಿಮಗೆ ಏನು ಮಾಹಿತಿ ಬೇಕಂದ್ರೆ ನಮಗೆ ಡೈರೆಕ್ಟ್ ಮಾತಾಡಬೇಕು. ಏನು ನಿಮಗೆ ಹೆಲ್ಪ್ ಆದ ನಾನು ಮಾಡ್ತೀನಿ. ಧನ್ಯವಾದಗಳು.